ಇವತ್ತು ಮಾರ್ಕೆಟ್ ಮೇಲೆ ಹೋಗುತ್ತೆ ಅಥವಾ ನಾಳೆ ಮಾರ್ಕೆಟ್ ಬೀಳಬಹುದು ಅನ್ನೋ ತಿಳ್ಕೊಳ್ಳೋಕೆ ಏನಾದರೂ ಒಂದು ಟಿಪ್ಸ್ಗಳು, ಸೂತ್ರಗಳು?
ಪ್ರೀಮಿಯಂ ಬೇಸ್ ಸ್ಟಡಿ ಮಾಡ್ತಕ್ಕಂಥದ್ದು. ಎರಡನೇದು ಚೇಂಜ್ ಇನ್ ಓಪನ್ ಇಂಟ್ರೆಸ್ಟ್ ನೋಡ್ತಕ್ಕಂಥದ್ದು. ಮೂರನೇದು ಅಡ್ವಾನ್ಸ್ ಡಿಕ್ಲೈನ್ ರೇಷಿಯೋ ನೋಡ್ತಕ್ಕಂಥದ್ದು. ನಾಲ್ಕನೇದು ಇಂಡಿಯಾ ವಿಕ್ಸ್ನ ನೋಡ್ತಕ್ಕಂಥದ್ದು. ಐದನೇದು ಗ್ಲೋಬಲ್ ಸೆಂಟಿಮೆಂಟ್ಸ್. ಬಟ್ ನಾವು ಇನ್ನೊಂದು ಅರ್ಥ ಮಾಡ್ಕೋಬೇಕು ಸರ್, 97% ಜನ ಕಳ್ಕೊಂಡ್ರೆ ದುಡ್ಡು ಮಾಡೋದು 3% ಜನ. ಆ ದುಡ್ಡು 3% ಜನ ಎಷ್ಟು ಮಾಡ್ತಾರೆ ಅಂದರೆ 97% ಜನ ಬಂದು ಇವ್ರು 3%ನವ್ರಿಗೆ ಕೊಟ್ಟು ಹೋಗ್ತಾರೆ.
ಓಕೆ
ಅಂದರೆ ಎಲ್ಲರಿಗೂ ಆಸೆ ಅನ್ನೋದು ಇರಲೇಬೇಕು ಸರ್. ನಾವೇನು ಯಾರು ಋಷಿ ಮುನಿಗಳು ಯಾರೂ ಇಲ್ಲ ಇಲ್ಲಿ. ಕಳ್ಕೊಂಡು ಕಲಿಬೇಕು, ಇಲ್ಲ ಕಲ್ತವ್ರ ಹತ್ರ ಇಲ್ಲ ಗಳಿಸೋರ ಹತ್ರ ಕಲಿಬೇಕು ಸರ್. ಎರಡೇ ಪಾಯಿಂಟ್. ಸ್ಟಾಕ್ ಮಾರ್ಕೆಟ್ನಲ್ಲಿ ಸಕ್ಸಸ್ಫುಲ್ ಟ್ರೇಡರ್ ಹಾಗೂ ಇನ್ವೆಸ್ಟರ್ ಆಗಬೇಕು ಅಂತ ನಿಮಗೂ ಅನಿಸ್ತಾ ಇದೆನಾ? ಸ್ಟಾಕ್ ಮಾರ್ಕೆಟಿನ ಸಪ್ತಸ್ವರಗಳ ಬಗ್ಗೆ ತಿಳ್ಕೋಬೇಕೆ ಅಥವಾ hedging ಕಲಿಬೇಕು ಅಂತ ಇದೆ, ಈ ಕೆಳಕಂಡ ನಂಬರ್ಗೆ ಕಾಲ್ ಮಾಡಿ ಹಾಗೂ ರಿಸರ್ವ್ ಮಾಡ್ಕೊಳ್ಳಿ. Thank you.
ಸ್ನೇಹಿತರೆ ನಮಸ್ಕಾರ. Gaurish Akki ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಮನಿ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. ನಮ್ಮೊಂದಿಗಿದ್ದಾರೆ ಸ್ಟಾಕ್ ಮಾರ್ಕೆಟ್ನ hedging ಸ್ಟಾರ್, ಅಂದರೆ ಟ್ರೈನರ್ ಮತ್ತು ಟ್ರೇಡರ್ ಮತ್ತು ಇನ್ವೆಸ್ಟರ್ ಆಗಿರುವಂಥ ಮತ್ತು CA Dayanand Bongale stock market training ಇನ್ಸ್ಟಿಟ್ಯೂಟ್ನ ಮುಖ್ಯಸ್ಥರು ಆಗಿರುವಂಥ ದಯಾನಂದ್ ಬೊಂಗಾಳೆ ಸರ್ ನಮ್ಮೊಂದಿಗೆ. ಸರ್, ನಿಮಗೆ ಸ್ವಾಗತ ಬಂದು ನಮಸ್ಕಾರ.
ನಮಸ್ಕಾರ ಸರ್.
ಸರ್, ಒಂದು ನಾನು ನನ್ನ ಒಂದು ಪರ್ಸನಲ್ ಅನುಭವ ಹೇಳ್ತೀನಿ ಸರ್. ಮುಂಚೆ ಒಂದು 2-3 ವರ್ಷದ ಮುಂಚೆ ಪೇಪರಲ್ಲಿ ನಾನು ನೋಡ್ತಿದ್ದೆ, ಇವತ್ತು ಸ್ಟಾಕ್ ಮಾರ್ಕೆಟ್ನಲ್ಲಿ ಲಾಸ್ ಆಗಿದೆ, ಹೂಡಿಕೆದಾರರ 4 ಲಕ್ಷ ಕೋಟಿ ಕರಗಿ ಹೋಗಿದೆ ಅಂತ ಇರ್ತಿತ್ತು. ಆಮೇಲೆ ಇವತ್ತು ಮಾರ್ಕೆಟ್ ತುಂಬ ಚೆನ್ನಾಗಾಗಿದೆ, ಹೂಡಿಕೆದಾರರು 2 ಲಕ್ಷ ಕೋಟಿ ಗಳಿಸಿದ್ದಾರೆ ಅಂತೆಲ್ಲ. ನಾನು ಹೆಂಗಿದು ಏನು ನನಗೆ ಗೊತ್ತಾಗ್ತಿರಲಿಲ್ಲ.
Yes sir.
ಈಗ ನಾನು 2 ವರ್ಷದ ಹಿಂದೆ ನಿಮ್ಮಂಥವ್ರು, ಭರತ್ಚಂದ್ರ ಅಂಥವರೆಲ್ಲ ಸೇರಿದ ಮೇಲೆ ನಾನು ಇನ್ವೆಸ್ಟ್ ಮಾಡೋಕ್ಕೆ ಶುರು ಮಾಡಿದ ಮೇಲೆ ಚಿಕ್ಕದಾಗಿ, ಓ ನನಗೆ ಗೊತ್ತಾಗ್ತಾ ಇದೆ ಇದು. ಫಾರ್ ಎಕ್ಸಾಂಪಲ್ ಮೊನ್ನೆ ನಿಫ್ಟಿ ಬಿದ್ದೋಯ್ತು ಸರ್, ಸುಮಾರು ಜನ ದುಡ್ಡು ಕಳ್ಕೊಂಡ್ರು, ನಾ ಇನ್ಕ್ಲೂಡಿಂಗ್ ಮೀ ಸರ್.
Yes sir.
ಈಗ ಆಮೇಲೆ ಕೆಲವೊಂದು ಸಲ ಇವತ್ತು ನೋಡಿ ಸರ್ ಚೆನ್ನಾಗಿ ಮೇಲಿದ್ದಿದೆ ಕೆಲವೊಂದು ಕಡೆ.
Yes yes yes
so ಇದು ಒಬ್ಬ ಕಾಮನ್ ಇನ್ವೆಸ್ಟರ್ ಸರ್, ನಮ್ಮಂಥವ್ರಿಗೆ ಇನ್ವೆಸ್ಟ್ ಮಾಡ್ತಿರ್ತಾರೆ. ಈ ಬೇರಿಶ್ ಮತ್ತು ಬುಲ್ಲಿಶ್ ಅಂದರೆ ಮೇಲ್ ಹೋಗೋದು ಮತ್ತು ಕೆಳಗಡೆ ಹೋಗೋದು, ಈ ಆಟ ನಮ್ಗೆ ಅರ್ಥ ಆಗಲ್ಲ ಸರ್. ಇದಕ್ಕೆ ಅಂದರೆ ಇವತ್ತು ಮಾರ್ಕೆಟ್ ಮೇಲ್ ಹೋಗುತ್ತೆ ಅಥವಾ ನಾಳೆ ಮಾರ್ಕೆಟ್ ಬೀಳಬಹುದು ಅನ್ನೋ ತಿಳ್ಕೊಳ್ಳೋಕೆ ಏನಾದರೂ ಒಂದು ಟಿಪ್ಸ್ಗಳು, ಸೂತ್ರಗಳು, ಕ್ಲೂಗಳೇನಾದರೂ ಇರ್ಬೋದಾ, ಸಿಗ್ಬೋದಾ ಸರ್ ನಮಗೆ?
ಸರ್, ಈಗ ಇನ್ವೆಸ್ಟ್ಮೆಂಟು ಟ್ರೇಡಿಂಗ್ ಎರಡು ಸಪ್ರೇಟ್ ಸರ್ ಇದು.
ಓಕೆ,
ಸೊ ಇನ್ವೆಸ್ಟ್ಮೆಂಟ್ ಅಂತ ಬಂದಾಗ it's for a long term.
S.
ಟ್ರೇಡಿಂಗ್ ಅಂತ ಬಂದಾಗ it's for a shorter period of time, maybe like one day to 3 months ತನಕ ಏನು ಕರಿತೀವಿ, ಇದಕ್ಕೆ ನಾವೆಲ್ಲ ಟ್ರೇಡಿಂಗ್ ಅಂತಲೇ ಕರಿತೀವಿ ಇದಕ್ಕೆ.
ಓಕೆ ಓಕೆ ಹಾಂ.
ಸೊ ಇನ್ವೆಸ್ಟ್ಮೆಂಟ್ ಅಂತ ಬಂದಾಗ ಯಾವುದೇ ಒಂದು ಡಿಪ್, ಒಳ್ಳೆ ಡೀಸೆಂಟ್ ಡಿಪ್ ಕರೆಕ್ಷನ್ ಆದಾಗ it's A good time ಅಂತ ನಾವು ಕರಿತೀವಿ. ಅಂದರೆ ಒಂದು ನಿಫ್ಟಿ ಆಲ್ ಟೈಮ್ ಹೈ ಏನು ಹೋಗಿರುತ್ತೆ, ಅಲ್ಲಿಂದ ಸುಮಾರು 10%ರಿಂದ 15% ಬಿದ್ದಿದ್ದೆ ನಿಜ ಆದರೆ, ಅಂದರೆ ಈಗ ನಾವು ಇರ್ತಕ್ಕಂಥದ್ದು 22,600 ಗಡಿಯಲ್ಲಿ ಇದ್ದೇವೆ ಅಂತ ಇಟ್ಕೊಳ್ರಿ. ಇಲ್ಲಿಂದ ನಮಗೆ 2,600 ಪಾಯಿಂಟ್ಗಳು ಏನಾರ ಫಾಲ್ ಆಗಿದ್ದು ನಿಜ ಆದರೆ that is a good time. ಯಾಕಂದರೆ ನಾವು ನೀವೆಲ್ಲ ನಾವು ನೋಡ್ತಾ ಇರ್ತಕ್ಕಂಥದ್ದು ಬುಲ್ಲಿಶ್ ಮಾರ್ಕೆಟ್. ಈ ಬುಲ್ಲಿಶ್ ಮಾರ್ಕೆಟ್ನಲ್ಲಿ ಕರೆಕ್ಷನ್ಸ್ ಸಹಜ, 5ರಿಂದ 10%, 15% ಸಹಜ. ಆದರೆ ಎಷ್ಟು ಫಾಸ್ಟಾಗಿ ಬೀಳುತ್ತೋ ಅದರ ಡಬಲ್ ಸ್ಪೀಡಲ್ಲಿ ಅದು ಮೇಲೆ ಬರುತ್ತೆ. ನಾವು ಕರೋನಾ ಟೈಮ್ನಲ್ಲೂ ಕೂಡ ನೋಡಿದ್ವಿ, 6,000 7,000 ಬಂದಿರತಕ್ಕಂಥ ಒಂದು ನಿಫ್ಟಿ 22,790 ರೇಂಜಿಗೆ ಬಂದಿದೆ ಈಗ. ಸೊ ಅಂದ್ರೆ ಅರ್ಥ ಏನು, ಲಾಂಗ್ ಟರ್ಮಿಗೆ ಒಂದು ಕರೆಕ್ಷನ್, ಕ್ರ್ಯಾಶ್ ಅಲ್ಲ ಸರ್, ಕರೆಕ್ಷನ್ is small, ಒಂದು 10% ಕರೆಕ್ಷನ್ is normal, ಮತ್ತೆ ಮೇಲೆ ಹೋಗುತ್ತೆ ಅಂತ. ಅದು ಒಂದಾದರೆ, ಕೆಲವೊಬ್ಬರಿಗೆ ಇನ್ನು ಸೆಕೆಂಡ್ ಹೇಳಬೇಕು ಅಂದರೆ ಈಗ ಮಾರ್ಕೆಟ್ ಬುಲ್ಲಿಶೋ ಬೇರಿಶ್ ಇಂಟ್ರಾಡೇದವರೆಗೂ ಕೆಲವೊಂದಿಷ್ಟು ಪಾಯಿಂಟ್ಸ್ ಹೇಳ್ತೀನಿ. ಸೊ ಒಂದು 4 ಪಾಯಿಂಟ್ನ ನಾವು ನೋಡ್ಕೋಬೋದು ಸರ್, ಮಾರ್ಕೆಟು ಯಾವ ಡೈರೆಕ್ಷನಲ್ಲಿ ಹೋಗ್ಬೋದು, ಇವತ್ತು ಬುಲ್ಲಿಶ್ ಆಗ್ಬೋದೋ ಬೇರಿಶ್ ಆಗ್ಬೋದು ಅಂತ.
ಓಕೆ.
ಮೊದಲನೇದಾಗಿ ಪ್ರೀಮಿಯಂ ಅನಲೈಸ್ ಮಾಡ್ಬೇಕು ಸರ್.
ಓಕೆ.
ಆಪ್ಷನ್ ಪ್ರೀಮಿಯಮ್ನ ಅನಲೈಸ್ ಮಾಡ್ತಕ್ಕಂಥದ್ದು.
ಏನು ಸರ್ ಹಂಗಂದ್ರೆ?
ಏನಂತಂದರೆ, ಈಗ ನೋಡಿ ಸರ್, ಫಾರ್ ಎಕ್ಸಾಂಪಲ್ ಒಂದು ಸೈಟ್ ಇದೆ, ಆ ಸೈಟ್ ಒಂದೇ ಇರೋದು, ಬೈ ಮಾಡ್ಲಿಕ್ಕೆ 10 ಜನ ನಿಂತ್ಕೊಂಡಿದ್ದಾರೆ. 10 ಜನ ನಾನು ಈ ರೇಟಿಗೆ ತೊಗೊಳಕ್ಕೆ ರೆಡಿ ಇದ್ದೀನಿ, ನಾನು ಈ ರೇಟಿಗೆ ತೊಗೊಳಕ್ತೀನಿ, ಇನ್ನೊಬ್ರು ಇನ್ನೊಂದು ರೇಟಿಗೆ ತೊಗೊಳಕ್ಕೆ ರೆಡಿ ಇದ್ದೀನಿ ಅಂತ ಬೈ ಮಾಡೋಕ್ಕೆ ಜಾಸ್ತಿ ಇದ್ದಾರೆ. ಸೊ ಸಪ್ಲೈ ಒಂದೇ, ಡಿಮ್ಯಾಂಡ್ ಜಾಸ್ತಿ ಇದೆ, ಪ್ರೈಸ್ ಜಾಸ್ತಿ ಆಗುತ್ತಾ ಕಡಿಮೆ ಆಗುತ್ತೆ ಸರ್?
ಜಾಸ್ತಿ ಆಗುತ್ತೆ ಸರ್.
ಕರೆಕ್ಟಾ? Same principle will apply to the stock market. ಈಗ 22,600ಕ್ಕೆ ನಿಫ್ಟಿ ಇದೆ ಅಂತ ಭಾವಿಸೋಣ ಸರ್. ಸೊ ಇಲ್ಲಿ ನಮ್ಮಲ್ಲಿ ಆಪ್ಷನ್ಸ್ನಲ್ಲಿ ಕಾಲ್ ಅಂತ ಇದೆ ಮತ್ತು ಪುಟ್ ಅಂತ ಇದೆ. ಯಾರು ಕಾಲ್ ಬೈ ಮಾಡ್ತಾರೆ ಅಂದರೆ ಯಾರ ಮನಸ್ಥಿತಿ ಬುಲ್ಲಿಶ್ ಇದೆ, ಯಾರು ಮಾರ್ಕೆಟ್ ಮೇಲೆ ಹೋಗುತ್ತೆ ಸರ್, ನನ್ನ ಹತ್ರ ಜಾಸ್ತಿ ದುಡ್ಡಿಲ್ಲ, ಸ್ವಲ್ಪ ದುಡ್ಡಿದೆ ಸರ್, 10,000 5,000 ಇದೆ, ಅವ್ರೇನು ಮಾಡ್ತಾರೆ, ಆಪ್ಷನ್ನ ಬೈ ಮಾಡ್ತಾರೆ ಜನರಲಿ. ಸೊ ಹಾಗಿದ್ರೆ ನಾವೇನು ಮಾಡ್ಬೇಕು, ಮೊದಲನೇ ಪ್ಯಾರಾಮೀಟರ್ ಏನು ಅಂದರೆ ನಿಫ್ಟಿಯ ಒಂದು ಸ್ಪಾಟ್ ಪ್ರೈಸ್ ಎಷ್ಟಿದೆ. ಫಾರ್ ಎಕ್ಸಾಂಪಲ್ 22,600, ಕಾಲಿನ ಪ್ರೀಮಿಯಂ 200 ರೂಪಾಯಿ ಇದೆ. ಸೇಮ್ ಅದೇ ಸ್ಟ್ರೈಕ್ ಪ್ರೈಸ್ಗೆ ಪುಟ್ಟಿನ ಪ್ರೀಮಿಯಂ ಬರೀ 120 ರೂಪಾಯಿ ಇದೆ. ಸೊ ಯಾವ ಡೈರೆಕ್ಷನಲ್ಲಿ ಜಾಸ್ತಿ ಇದೆ ಸರ್? ಕಾಲ್ ಸೈಡ್ ಜಾಸ್ತಿ ಇದೆ ಅಲ್ಲ, ಈ ಕಡೆ 200 ಇದೆ, ಸೇಮ್ ಸ್ಟ್ರೈಕ್ ಪ್ರೈಸ್ 22,600ಕ್ಕೆ ಕಾಲಿನ ಬೆಲೆ 200 ರೂಪಾಯಿ, ಪುಟ್ಟಿನ ಬೆಲೆ 120 ರೂಪಾಯಿ. ಅಂದ್ರೆ ಅರ್ಥ premium for the call side is more. ಅಂದರೆ ಜನರ ಮನಸ್ಥಿತಿ ಮಾರ್ಕೆಟ್ ಮೇಲೆ ಹೋಗುತ್ತೆ, ನಾನು ಜಾಸ್ತಿ ಕೊಟ್ಟಬೇಕಿದ್ರೆ ತಯಾರಿದ್ದೀನಿ ಅನ್ನೋದು ನನ್ನ ಒಂದು ತಿಳುವಳಿಕೆ.
ಬೈ ಮಾಡೋಕ್ಕೆ. ಹ್ಞೂ ಹ್ಞೂ ಹ್ಞೂ
ಸೊ ದಯವಿಟ್ಟು ನಾನು ಕೈ ಮುಗಿದು ಕೇಳ್ಕೊತೀನಿ, ಇದನ್ನು ನೋಡಿ ನಾನು ಇದೊಂದೇ ಬೇಸಿಸ್ ಅಂತ ದಯವಿಟ್ಟು ಟ್ರೇಡ್ ತೊಗೊಬೇಡಿ. ಅನಲೈಸಿಸ್ 1, 2, 3, 4 ಪ್ಯಾರಾಮೀಟರ್ಸ್ಗಳನ್ನು ಹೆಣೆದ್ಬಿಟ್ಟು ನೋಡಿಬಿಟ್ಟು ನಾವು ಅನಲೈಸ್ ಮಾಡಬೇಕು, ನಂತರ ಟ್ರೇಡ್ ತೊಗೋಬೇಕು. ಆ ಟ್ರೇಡ್ ಕೂಡ ವಿತ್ hedging ಆಗೇ ತೊಗೊಂಡಿರಬೇಕು. ಆವಾಗ ನಮ್ಮ ಸಕ್ಸಸ್ ರೇಷಿಯೋ ಇರುತ್ತೆ. ಬರೀ ಪ್ರೀಮಿಯಂ ನೋಡಿ ನಾನು ವೀಡಿಯೋ ನೋಡಿಬಿಟ್ಟೆ ತೊಗೊಂಡ್ಬಿಟ್ಟೆ ಅಂತ ದಯವಿಟ್ಟು ನನ್ನನ್ನು ಬ್ಲೇಮ್ ಮಾಡಬೇಡಿ.
ತುಂಬ ಚೆನ್ನಾಗಿ ಹೇಳಿದ್ರಿ. ಯಾಕೆಂದರೆ ನನಗನ್ಸೋದು ನೀವು ಹೇಳ್ತಿರ್ಬೇಕಾದ್ರೆ ಈಗ ಒಂದು ಹೇಳಿದ್ರಿ ನೀವು ಇದನ್ನ ಇದು ಇದ್ದಾಗ ಮೇಲ್ ಹೋಗುತ್ತೆ ಅಂತ ಅರ್ಥ ಅಂತ ಹೇಳ್ತಾನೆ ನಿಮ್ಮ ತಲೆಯಲ್ಲಿ ಇದ್ರ ಜೊತೆಗೆ ಇನ್ನೂ ಒಂದಷ್ಟು ಇರುತ್ತೆ ಅಂತ ಮನಸ್ಸಲ್ಲಿ ಅದೇ ನನ್ಗನ್ನಿಸ್ತು.
ಎಸ್ ಎಸ್, ಇನ್ನೂ ಹೇಳ್ತೀನಿ ಸರ್. Yes sir,
so ಅದಷ್ಟೇ ನೋಡಿ ನೀವೇನು ನಿರ್ಧಾರ ಕೈಗೊಳ್ಬೇಡಿ ಅಂತ ಹೇಳ್ತೀರಿ.
yes sir, ದಯವಿಟ್ಟು ಎಸ್ ಸರ್ ಪ್ಲೀಸ್. ಯಾಕಂದರೆ ನಾನು ಬಂದಿರೋದೇ ನನಗೆ ಏನಂದರೆ ಎಜುಕೇಷನ್ನ ಸ್ಪ್ರೆಡ್ ಮಾಡಬೇಕು, ಹೇಳ್ಕೊಡ್ಬೇಕು ಅನ್ನೋ ಆಸಕ್ತಿಯಿಂದ ಬಂದಿದ್ದೀನಿ, ಮತ್ತು ಜೆನ್ವಿನಾಗಿ ಹೇಳ್ಕೊಡ್ಬೇಕು ಅಂತ, ವರ್ಕ್ ಆಗೋವಂಥದ್ದು. ಸೊ ನಾವು ಮೊದಲನೇದು ನೋಡಿದ್ವಿ, ನಾವು ಸೇಮ್ ಸ್ಟ್ರೈಕ್ ಪ್ರೈಸನ್ನು ಎಲ್ಲಿ ಪ್ರೈಸ್ ನಡೀತಾ ಇದೆಯೋ, ಕಾಲಿನ ಬೆಲೆ ಜಾಸ್ತಿ ಇದೆಯೋ ಪುಟ್ಟಿನ ಬೆಲೆ ಜಾಸ್ತಿ ಇದೆಯೋ ನೋಡಬೇಕು. ಕಾಲಿನ ಬೆಲೆ ಜಾಸ್ತಿ ಇದೆ ಅಂದರೆ more people are willing to say that they are willing to buy it, ಮೇಲೆ ಹೋಗ್ಬೋದು ಅನ್ನೋ ಚಾನ್ಸಸ್ ಇದೆ. ನಮ್ಮ ಮೊದಲನೇ ಪ್ಯಾರಾಮೀಟರ್ ಆಯಿತು. ಎರಡನೇ ಪ್ಯಾರಾಮೀಟರ್ ಸರ್, ನಾವು ಆಪ್ಷನ್ ಚೈನ್ ಅಂತ ಬರುತ್ತೆ. ನಾವು nscindia.com ಅಂತ ವೆಬ್ಸೈಟ್ ಹೊಡೆದ್ಮೇಲೆ, ಪ್ರೆಸ್ ಮಾಡಿದ್ಮೇಲೆ ಅಲ್ಲಿ ಮಾರ್ಕೆಟ್ ಡಾಟಾ ಅಂತ ಇದೆ. ಅದು ಕ್ಲಿಕ್ ಮಾಡೋದ್ರಲ್ಲಿ ಕೆಳಗಡೆಗೆ ಆಪ್ಷನ್ ಚೈನ್ ಅಂತ ಬರುತ್ತೆ. ಅದು ಕ್ಲಿಕ್ ಮಾಡಿದಾಗ ನಾವು ಯಾವ ಕಾಂಟ್ರಾಕ್ಟ್ ತೊಗೋಬೇಕು ಅಂತ ಮಾಡಿದ್ದೀವಿ, ವೀಕ್ಲಿ ತೊಗೋಬೇಕು ಅಂತ ಮಾಡಿದ್ದೇವೆ, ಮಂತ್ಲಿ ತೊಗೋಬೇಕು ಅಂತ ಮಾಡಿದ್ದೇವೆ ಅಂತ ಗೊತ್ತಾಗುತ್ತೆ. ಫಾರ್ ಎಕ್ಸಾಂಪಲ್, ನಾವು ವೀಕ್ಲಿ ಕಾಂಟ್ರಾಕ್ಟ್ ತೊಗೊತಾ ಇದ್ದೀವಿ. ಅಲ್ಲಿ ಏನು ನೋಡ್ಬೇಕು ಸರ್ ಅಂದರೆ, ಆಪ್ಷನ್ ಚೈನ್ನಲ್ಲಿ ಈ ಒಂದು ಪರ್ಟಿಕ್ಯುಲರ್ ಸ್ಟ್ರೈಕ್ ಪ್ರೈಸ್ 22,600ಕ್ಕೆ ಪುಟ್ ಸೈಡಿಗೆ ಚೇಂಜ್ ಇನ್ ಓಪನ್ ಇಂಟ್ರೆಸ್ಟ್ ನೋಡಬೇಕು, ಕಾಲ್ ಸೈಡಿಗೆ ಚೇಂಜ್ ಇನ್ ಓಪನ್ ಇಂಟ್ರೆಸ್ಟ್ ನೋಡಬೇಕು.
Okay okay
So for example, put ಸೈಡ್ನಲ್ಲಿ 100 ಜನ ಕೆಳಗೆ ಬೀಳಲ್ಲ ಅಂತ ಹೇಳ್ತಿದ್ದಾರೆ. ಸೇಮ್ ಸ್ಟ್ರೈಕ್ ಪ್ರೈಸ್ನಲ್ಲಿ ಕಾಲ್ನಲ್ಲಿ 50 ಜನ ಇದ್ದಾರೆ ಅಂತ ಇಟ್ಕೊಳ್ಳಿ. ಸೊ ಯಾವ ಕಡೆ ಜಾಸ್ತಿ ಜನ ಇದ್ದಾರೆ ಸರ್? ಪುಟ್ ಸೈಡಲ್ಲಿ ಇದ್ದಾರೆ. ಅಂದರೆ ಪುಟ್ ಸೈಡ್ನಲ್ಲಿ ಚೇಂಜ್ ಇನ್ ಓಪನ್ ಇಂಟ್ರೆಸ್ಟ್ ಜಾಸ್ತಿ ಇತ್ತು ಅಂದರೆ ಕೆಳಗೆ ಬೀಳಲ್ಲ ಅಂತ ಅರ್ಥ.
okay okay okay.
ಇದು ನಮ್ಮ ಎರಡನೇ parameter. So once again I repeat sir, ಯಾರಾದರೂ ನೋಡೋರಿಗೆ ಇನ್ನೊಂದ್ಸರಿ ಅರ್ಥ ಆಗಲಿ ಅಂತ. ಆಪ್ಷನ್ ಚೈನ್ನಲ್ಲಿ ಪುಟ್ ಸೈಡ್ನಲ್ಲಿ
ನಾವು ಸ್ಕ್ರೀನ್ ತೋರಿಸೋಣ ಸರ್. ಸರ್
ಸ್ಕ್ರೀನ್ ತೋರಿಸ್ಬಿಡೋಣ ಡೆಫಿನೆಟ್ಲಿ. ಈ ಸ್ಕ್ರೀನ್ ನೋಡುವಾಗ change in open interest for this particular strike price ಇಲ್ಲಿ ಜಾಸ್ತಿ ಇದ್ದಾರೆ, ಇಲ್ಲಿ ಕಡಿಮೆ ಇದ್ದಾರೆ ಅಂದರೆ ಇಲ್ಲಿಗೆ ಬೀಳಲ್ಲ ಅಂತ ಹೇಳೋರು ಜಾಸ್ತಿ ಜನ ಇದ್ದಾರೆ ಅಂತ ಆಯಿತು. ಸೊ ನಮ್ಮ ಇದು ಎರಡನೇ ಪ್ಯಾರಾಮೀಟರ್. ಸೊ ಮಾರ್ಕೆಟ್ ಮೇಲೆ ಹೋಗುತ್ತೋ ಇಲ್ಲೋ ಗೊತ್ತಿಲ್ಲ, ಕೆಳಗಂತೂ ಬೀಳಲ್ಲ. ಇದು ಕ್ಲಿಯರ್ ಆಯ್ತು ಸರ್, ಇದು ಎರಡನೇ ಪ್ಯಾರಾಮೀಟರ್. ಇನ್ನು ಮೂರನೇ ಪ್ಯಾರಾಮೀಟರ್ ಅಡ್ವಾನ್ಸ್ ಡಿಕ್ಲೈನ್ ರೇಷಿಯೋ ಅಂತ ನೋಡ್ತಕ್ಕಂಥದ್ದು. ಫಾರ್ ಎಕ್ಸಾಂಪಲ್, ಒಂದು ಸಿಂಪಲಾಗಿ ಲಾಸ್ಟ್ ಟೈಮ್ ನಾನು ಹೇಳಿದ್ದೆ, ಮನಿ ಕಂಟ್ರೋಲ್ ಅನ್ನೋ ಒಂದು ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೋಬೋದು ಅಂತ. ಅಲ್ಲಿ ಕೂಡ ನಾವು ನೋಡಿದಾಗ ಅಡ್ವಾನ್ಸ್ ಡಿಕ್ಲೈನ್ ರೇಷಿಯೋ ಅಂದರೆ ಇಡೀ ಸ್ಟಾಕ್ ಮಾರ್ಕೆಟ್ನಲ್ಲಿ ಸುಮಾರು ಫಾರ್ ಎಕ್ಸಾಂಪಲ್ 2500 ಕಂಪ್ನಿಗಳಿದ್ದಾವೆ ಅಂದರೆ ಅಂದ್ಕೊಳ್ಳಿ, 1800 ಕಂಪ್ನಿಗಳು ಇವತ್ತಿನ ದಿನ ಪಾಸಿಟಿವ್ ಸೈಡ್ನಲ್ಲಿದ್ದಾವೆ, ಗ್ರೀನ್ನಲ್ಲಿದ್ದಾವೆ.
ಇನ್ನು ಮಿಕ್ಕಿದ ಒಂದು 700 ಕಂಪ್ನಿಗಳು ಡೌನ್ ಸೈಡಲ್ಲೇ ಡಿಕ್ಲೈನಲ್ಲಿದ್ದಾವೆ ಅಂದರೆ ಯಾವ ಡೈರೆಕ್ಷನಲ್ಲಿದೆ ಸರ್ ಮಾರ್ಕೆಟು?
ಅಪ್.
ಯಾಕಂದರೆ 1800 ಕಂಪ್ನಿಗಳು ಪಾಸಿಟಿವ್ನಲ್ಲಿದ್ದಾವೆ.
ಹ್ಞೂ
So this is called as advance decline ratio. ಎಷ್ಟು ಕಂಪ್ನಿಗಳು ಅಡ್ವಾನ್ಸ್ನಲ್ಲಿದ್ದಾವೆ, ಎಷ್ಟು ಕಂಪ್ನಿಗಳು ಡಿಕ್ಲೈನಲ್ಲಿದ್ದಾವೆ, what is the ratio? The ratio is more towards the bullish side. ಇದು ನಮ್ಮ ಮೂರನೇ ಪಾಯಿಂಟ್ ಸರ್. ಇದು
ಹ್ಞೂ ಹ್ಞೂ ಸರ್, ಅದು ಗೊತ್ತಾಗೋದು ಹೆಂಗಿದು ಈ ಸ್ಟಾರ್ಟ್ ಇದು ಅಲ್ಲಿ ಗೊತ್ತಾಗುತ್ತೆ.
ಈ ಮನಿ ಕಂಟ್ರೋಲಲ್ಲಿ ಹೋದರೆ ಅಲ್ಲಿ ಸಿಕ್ಬಿಡುತ್ತೆ. ಇವನ್ ನಮಗೆ ವೆಬ್ಸೈಟ್ನಲ್ಲಿ ಹೋದಾಗೂ ಕೂಡ ನೋಡ್ಬೋದು, ನಿಫ್ಟಿ 50ನಲ್ಲಿ ಎಷ್ಟು ಕಂಪ್ನಿಗಳು ಅಡ್ವಾನ್ಸ್ ಮೇಲಿದೆ, ಮೇಲೆ ಹೋಗ್ತಿದ್ದಾವೆ, ಡಿಕ್ಲೈನಲ್ಲಿ ಎಷ್ಟಿದ್ದಾವೆ, ನಿಫ್ಟಿ 500ನಲ್ಲಿ ಏನಾಗ್ತಾ ಇದೆ, ಈ ಪರ್ಟಿಕ್ಯುಲರ್ ಎಲ್ಲ ಡೀಟೇಲ್ಸು ಸಿಗುತ್ತೆ ಸರ್ ಮನಿ ಕಂಟ್ರೋಲ್ ಒಂದರಲ್ಲಿ ಕೂಡ. ಈ ಇನ್ಫ್ಯಾಕ್ಟ್ ನಾನು ಹೇಳಬೇಕು ಅಂದ್ರೆ ನಮ್ಮ ಒಂದು ಚಾನಲ್ನಲ್ಲಿ ಮನಿ ಕಂಟ್ರೋಲ್ ಹೇಗೆ ಬಳಕೆ ಮಾಡಬೇಕು ಅಂತ ಅದ್ರ ಮೇಲೆ ಒಂದು ವಿಡಿಯೋ ಮಾಡಿಬಿಟ್ಟಿದೆ.
ಮಾಡಿದ್ರಾ? ಓಕೆ ಓಕೆ ಓಕೆ.
ತುಂಬ ಚೆನ್ನಾಗಿ ಇಷ್ಟಪಡ್ತಿದ್ದಾರೆ ಜನಗಳು.
ಅದನ್ನೆಲ್ಲ ಸರ್ ನಾವು ಲಿಂಕ್ ನೀವು ಕಳಿಸಿ, ಆಮೇಲೆ ಅದನ್ನು ನಾವು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀವಿ, ದಯವಿಟ್ಟು ಅದನ್ನು ನೋಡಿ.
ನೋಡಿ ಕಳಿಸ್ತೀನಿ sir definitely. Yes sir, yes sir, yes sir, definitely. So ಇದಾದ ನಂತರ ನಾಲ್ಕನೇ ಇಂಪಾರ್ಟೆಂಟ್ ಪಾಯಿಂಟ್ ಅಂದರೆ ಇಂಡಿಯಾ ವಿಕ್ಸ್ನ ನೋಡ್ಬೇಕು sir.
India VIX,
India Vix, ಇದೇನಿದು ವಿಕ್ಸ್ ಅಂತ ಅನ್ನಿಸ್ತಾ ಇದೆ sir?
VIX spelling VIX, not VICKS.
Yes sir. ಇದು ಗಂಟ್ಲಿಗೆ ಹಚ್ಕೊಳೋದು ಇದಕ್ಕೇನ ಅದಲ್ಲ. ಸೊ ಇದೇನಂದರೆ ವಿಕ್ಸ್ ಅಂದರೆ ವೊಲಟೈಲಿಟಿ ಇಂಡೆಕ್ಸ್, VIX.
ಓಹೋ, ಓಕೆ.
India Vix ಅಂದರೆ ನಿಫ್ಟಿನಲ್ಲಿ ಎಷ್ಟು ವೊಲಟೈಲಿಟಿ ಕಾಣ್ಬೋದು ಒಂದು ವರ್ಷದಲ್ಲಿ ಅಂತ ಹೇಳುತ್ತೆ ಸರ್ ಇದು. ಸೊ ಜನರಲಿ ಏನಾಗುತ್ತೆ ಅಂದರೆ ಈ ಒಂದು ನಿಫ್ಟಿ ಮತ್ತು ಇಂಡಿಯಾ ವಿಕ್ಸ್ ಎರಡು ಈ ಪಾರ್ಕ್ನಲ್ಲಿ ಆಟ ಆಡ್ತಾರೆ ನೋಡ್ರಿ ಸಣ್ಣ ಮಕ್ಕಳು ಅಲ್ವಾ, ಸೀಸಾ ಆ ಥರ.
ಹಾಂ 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 ಸೀಸಾ.
ಇದು ನಿಫ್ಟಿ ಕೆಳಗಿದೆ ಅಂದರೆ ಇಂಡಿಯಾ ವಿಕ್ಸ್ ಮೇಲಿರುತ್ತೆ, ಇಂಡಿಯಾ ವಿಕ್ಸ್ ಕೆಳಗಿದೆ ಅಂದರೆ ನಿಫ್ಟಿ ಮೇಲಿರುತ್ತೆ.
ಓಕೆ,
ಅಂದರೆ ಭಯದ ವಾತಾವರಣ ಕಡಿಮೆ ಇದ್ದರೆ ಏನಾಗುತ್ತೆ ಸರ್ ಮಾರ್ಕೆಟ್ನಲ್ಲಿ? ಬುಲಿಶ್ ಇರುತ್ತಲ್ವ, ಎಲ್ಲರಿಗೂ ಒಂದು ಧೈರ್ಯ ಇರುತ್ತೆ.
of course.
ಸೊ ಇಂಡಿಯಾ ವಿಕ್ಸ್ ಕಡಿಮೆ ಇರಬೇಕು, ಈ ಒಂದು ನಿಫ್ಟಿ ಮತ್ತು ಮೇಲೆ ಇರುತ್ತೆ. ಇಂಡಿಯಾ ವಿಕ್ಸ್ ಮೇಲೆ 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 ಹೋಗ್ತಾ ಇದೆ ಅಂದರೆ ಭಯವಾದ ವಾತಾವರಣ ಜಾಸ್ತಿ ಇದೆ ಅಂತ ಅರ್ಥ.
ಸೊ ವಾಲಟಲ್ಲಿ ಜಾಸ್ತಿ ಇದೆ ಅಂತಂದರೆ ಭಯ ಇದೆ.
ಎಸ್.
ಹ್ಞೂ,
ಸೊ ನಾವೇನು ಮಾಡ್ಬೋದು ಅಂದರೆ ಈ ಇಂಡಿಯಾ ವಿಕ್ಸ್ನ ನೋಡ್ತಾ ಇರಬೇಕು.
ಅದು ಎಲ್ಲಿ ನೋಡೋದು ಸರ್ ಇದನ್ನು?
ಇದು ನಮ್ಮ ಒಂದು ಬ್ರೋಕರ್ ಅಪ್ಲಿಕೇಶನ್ ಯಾವುದ್ರಲ್ಲಾದರೂ ಆಯಿತು, ಇಂಡಿಯಾ ವಿಕ್ಸ್ ನಾವು ಹೆಂಗೆ ಮೊಬೈಲ್ನಲ್ಲಿ ನಮ್ಮ ಇಕ್ವಿಟಿನ ಸರ್ಚ್ ಮಾಡ್ತೇವೋ ಅದೇ ಥರ ಇಂಡಿಯಾ ವಿಕ್ಸ್ ಅಂತ ಟೈಪ್ ಮಾಡಿದ್ರೆ ಇಂಡಿಯಾ ವಿಕ್ಸ್ ಚಾರ್ಟ್ ಬಂದ್ಬಿಡುತ್ತೆ.
ಓಕೆ. ಹ್ಞೂ
ಅಲ್ಲಿ ನಾವು ನೋಡ್ಕೋಬೋದು ಯಾವ ಪೊಸಿಷನಲ್ಲಿದೆ.
ಹ್ಞೂ ಹ್ಞೂ
ಫುಲ್ ಕೆಳಗೆ ಬಿದ್ದುಬಿಟ್ಟಿದೆ ಸರ್, ಒಂದು ವಾರದ ಅನಲೈಸ್ ಮಾಡ್ತಾ ಇದ್ದೀನಿ ಅಂದರೆ ಒಂದೊಂದು ಕ್ಯಾಂಡ್ಲುಗಳು ಒಂದೊಂದು ವಾರದವು, ಒಂದು ವರ್ಷದೆಲ್ಲ ಅನಲೈಸ್ ಮಾಡ್ತಾಯಿದ್ದೀನಿ ಸರ್ ಅಂದರೆ ಇಂಡಿಯಾ ವಿಕ್ಸ್ ಫುಲ್ ಕೆಳಗಿದೆ ಅಂದ್ರೆ ಅರ್ಥ ಜನಕ್ಕೆ ಏನು ಭಯ ಇಲ್ಲ, ಮಾರ್ಕೆಟ್ ಮೇಲೆ ಹೋಗುತ್ತೆ ಅನ್ನೋದು ಒಂದು. ಅಟ್ the same time ನಾವು ಇನ್ನೊಂದು ಅರ್ಥ ಮಾಡ್ಕೋಬೇಕು, ಪೂರ್ತಿ ಕೆಳಗಿದೆ ಅಂದರೆ ಇದು ಮೇಲೆ ಹೋಗ್ಬೋದು ವಾಪಸ್ಸು ಅಂತ. ಸೊ ಇದು ಮೇಲೆ ವಾಪಸ್ ಹೋಗ್ಬೋದು ಅಂದ್ರೆ ಏನರ್ಥ?
ಮಾರ್ಕೆಟ್ ಕೆಳಗಡೆ.
ಮಾರ್ಕೆಟ್ ಕೆಳಗೆ ಬೀಳ್ಬೋದು.
Correct correct.
So India Vicks ಅನ್ನೋದೇನೆಂದರೆ ಇದು ಈ ಔಟ್ ಆಫ್ the money ಕಾಂಟ್ರಾಕ್ಟ್ಸ್ಗಳನ್ನ ಎಷ್ಟು ದೊಡ್ಡ ದೊಡ್ಡವರು ಸರ್ ಎಲ್ಲ ಈಗ ಸ್ಟಾಕ್ ಮಾರ್ಕೆಟ್ನಲ್ಲಿ FIS DISನವರು ಈ ದೂರ ದೂರದ ಕಾಂಟ್ರಾಕ್ಟ್ಸ್ಗಳನ್ನ ಬೈ ಸೆಲ್ ಮಾಡ್ತಾ ಇರ್ತಾರೆ. ಆ ಬೇಸಿಸ್ ಮೇಲೆ ಇಂಡಿಯಾ ವಿಕ್ಸ್ ಡಿಸೈಡ್ ಆಗುತ್ತೆ. ಸೊ ಈ ನಾಲ್ಕು ಪ್ಯಾರಾಮೀಟರ್ ಅಂತೂ ಬೇಕೇ ಬೇಕು.
ಇದಲ್ಲದೆ ಐದನೇದಾಗಿ ಗ್ಲೋಬಲ್ ಇಶ್ಯೂಸ್ ಏನರ ಇದಾವ, ಯುದ್ಧಗಳು ಏನರ ಇದಾವ, ಅಥವಾ ಈ ಎಲೆಕ್ಷನ್ಗಳು ಯಾವ್ದಾದ್ರು ಇದಾವ, ಅಥವಾ ಓವರ್ ಆಲ್ ಏಷ್ಯನ್ ಮಾರ್ಕೆಟ್ ಏನಿದೆ, ಕೊರಿಯನ್ ಮಾರ್ಕೆಟ್ ಏನಿದೆ, ಚೈನಾ ಮಾರ್ಕೆಟ್ ಏನಿದೆ, ಇದೆಲ್ಲ ನಾವು ಮನಿ ಕಂಟ್ರೋಲ್ ಒಂದರಲ್ಲೇ ನೋಡ್ಕೊಂಬಿಡ್ಬೋದು.
ಯುದ್ಧ,
ಏಷ್ಯನ್ ಮಾರ್ಕೆಟ್ಸ್ ಯಾವ ಥರ ಬಿಹೇವ್ ಮಾಡ್ತಾ ಇದೆ, ಅಥವಾ ಯಾವ್ದಾರು ವಾರ್ಗಳಿದಾವ, ಈ ಥರದ್ದೆಲ್ಲ ನೋಡಿಕೊಂಡ್ರೆ ಒಂದು ಸೆಂಟಿಮೆಂಟ್ಸ್ ಗೊತ್ತಾಗುತ್ತೆ.
ಓಕೆ
ಯಾವುದೇ ರೀತಿಯ ಭಯ ಪಡೋ ಅಂಥ ಒಂದು ಪರಿಸ್ಥಿತಿ ಇಲ್ಲ ಈಗ. Market can be stable or slightly bullish, slightly bearish. ಅದಕ್ಕೆ ತಕ್ಕ ಹಾಗೆ ನಾವು ಸ್ಟ್ರಾಟಜಿಗಳನ್ನು ಮಾಡಬೇಕು.
ಓಕೆ.
ಮೇಲೆ ಹೋಗೇ ಹೋಗುತ್ತೆ ಅಂದರೆ ಯಾವ್ದು ಮಾಡ್ಬೇಕು ಸ್ಟ್ರಾಟಜಿ, ಕೆಳಗೆ ಬಿದ್ದೇ ಬೀಳುತ್ತೆ ಅಂದರೆ ಯಾವ ರೀತಿ ನಾವು ಸ್ಟ್ರಾಟಜಿ ಮಾಡಬೇಕು. ಏನೂ ಸುಖ ಇಲ್ಲ ಸರ್ ಮಾರ್ಕೆಟ್ನಲ್ಲಿ, ಅಲ್ಲೇ ಇರುತ್ತೆ, ಒಂಥರ ಮಗು ತೊಟ್ಲು ಥರ ತೂಗ್ತಾ ಇರುತ್ತೆ, ಇಲ್ಲೊಂದು ಸ್ವಲ್ಪ ಹೋದಂಗೆ ಮಾಡುತ್ತೆ, ಇಲ್ಲೊಂದು ಸ್ವಲ್ಪ ಬಂದಂಗೆ ಮಾಡುತ್ತೆ. ಈ ರೀತಿ ಇದ್ದಾಗ ಹೇಗೆ ದುಡ್ಡು ಮಾಡಬೇಕು?
ಅವಾಗೂ ದುಡ್ಡು ಮಾಡ್ಬೋದು ಸರ್?
ಅದಕ್ಕೆ 100% ಮಾಡ್ಬೋದು ಸರ್.
ಓಹೋ, ಬಿದ್ದರೂ ಮಾಡ್ಬೋದು, ಎದ್ರು ಮಾಡ್ಬೋದು.
ಮಾರ್ಕೆಟ್ ಮೇಲೆ ಹೋಗುತ್ತಂದ್ರೂ ಮಾಡ್ಬೋದು, ಕೆಳಗೆ ಬಿದ್ದರೂ ದುಡ್ಡು, ಮಾರ್ಕೆಟ್ ಅಲ್ಲೇ ಇದ್ದರೂ ದುಡ್ಡು. ಯಾಕೆ ಟೆನ್ಷನ್ ಮಾಡ್ಕೊಂಡು ಕೆಲವೊಬ್ರು ಅದೇ ಹೇಳ್ತಿರ್ತಾರೆ. ನಾನು ಅದೇ ಯಾವಾಗ ಹೇಳೋದು ಅಂದರೆ ಎಲ್ಲರಿಗೂ ಆಸೆ ಅನ್ನೋದು ಇರಲೇಬೇಕು ಸರ್. ನಾವೇನು ಯಾರು ಋಷಿ ಮುನಿಗಳು ಯಾರೂ ಇಲ್ಲ ಇಲ್ಲಿ, ಎಲ್ಲರಿಗೂ ಆಸೆ ಇರುತ್ತೆ. ಬಟ್ ಆದಷ್ಟು ಮಟ್ಟಿಗೆ ಅತಿಯಾದ ಆಸೆನ ನಿಲ್ಲಿಸ್ಬಿಟ್ರೆ ಮನಿ ಡೆಫಿನೆಟ್ಲಿ ಸ್ಟಾಕ್ ಮಾರ್ಕೆಟ್ನಲ್ಲಿ ಸಿಕ್ಕೇ ಸಿಗುತ್ತೆ.
ಅತಿಯಾದ ಆಸೆ ಒಂದಿರಬಾರ್ದು ಮತ್ತು ಕಡಿಮೆ ಟೈಮಲ್ಲಿ ಜಾಸ್ತಿ ಲಾಭ ಮಾಡ್ಬೇಕನ್ನೋದು ಇರಬಾರ್ದು.
ಅದಂತೂ most dangerous sir, most poison ಅಂತಲೇ ಅಂತ ಅದು. ಭಾಳ ಬೇಗ ನಾನು ಕುಬೇರ ಆಗ್ಬಿಡ್ತೀನಿ ಅಂತ ಹೋಗ್ತಾರೆ, ಅದು ಮಾರ್ಕೆಟಿಗೆ ದುಡ್ಡು ಕೊಟ್ಟು ಹೋಗೋದು ಗ್ಯಾರಂಟಿ.
ಕರೆಕ್ಟ್.
ಯಾಕಂದರೆ ಸ್ಟಾಪ್ ಲಾಸ್ಗಳನ್ನು ಇಡ್ತಾರೆ ಸರ್. ನಾನು ಎಷ್ಟು ನೋಡಿದ್ದೀನಿ ಸ್ಟೂಡೆಂಟ್, ಸಾವಿರಾರು ಜನಕ್ಕೆ ನೋಡಿದ್ದೀನಿ. ಈಗ ಏನಾಗುತ್ತೆ, stop loss ಅಂತ ಕೆಲವ್ರು ಇಡ್ತಾ ಇರ್ತಾರೆ ಮೊದಲೆಲ್ಲ. ಅದೇನಾಗುತ್ತೆ, ಇಲ್ಲಿಗೆ 92ಕ್ಕೆ ಬೀಳಲ್ಲ, 100 ರೂಪಾಯಿಂದ 92ಕ್ಕೆ ಬೀಳಲ್ಲ ಅಂತ stop loss ಇಟ್ಟಿರ್ತಾರೆ. ಸ್ಟಾಕ್ ಮಾರ್ಕೆಟ್ನಲ್ಲಿ ಜಸ್ಟ್ ಫಾರ್ 1 ಸೆಕೆಂಡ್ 92ಗೆ ಬಂದು ಟಕ್ ಅಂತ ಹೊಡೆದು ಮತ್ತೆ ವಾಪಸ್ ಹೋಗ್ಬಿಡುತ್ತೆ. ಅಯ್ಯಯ್ಯೋ ದುಡ್ಡು ಹೋಗ್ಬಿಡ್ತು ನೋಡಿ, ಇನ್ನೊಂದು ಸ್ವಲ್ಪ ಕೆಳಗಿಡಬೇಕಿತ್ತು ನಾನು ಸ್ಟಾಪ್ ಲಾಸ್ನ ಅಂತ ಅನ್ಕೊಂತಾರೆ. ಸೊ ಈ ಸ್ಟಾಪ್ ಲಾಸ್ಗಳ ರಗಳೆ ಬೇಡ ಬೇಡ, hedging ಮಾಡ್ಕೊಂಡು ಸೇಫ್ ಗಾರ್ಡ್ ಮಾಡ್ಕೊಂಡು ಕಡಿಮೆ ಬರಲಪ್ಪ ನಂಗೆ ದೇವರ, ಬಟ್ ನನಗೆ ಕನ್ಸಿಸ್ಟೆಂಟಾಗಿ ಬರಲಿ, ನನ್ನ ಕ್ಯಾಪಿಟಲ್ ಕಳ್ಕೊಬಾರ್ದು ನಾನು ಅನ್ನೋ ಮನಸ್ಥಿತಿ ಇದ್ದರೆ ಭರ್ಜರಿ ಚೆನ್ನಾಗಿ ದುಡ್ಡು ಬರುತ್ತೆ. ಇಲ್ಲ ಇಲ್ಲ ನಾನು ಎಲ್ಲ ಗೆದ್ದುಬಿಡ್ತೀನಿ, ನಾನೇ ಆಪ್ಷನ್ ಬೈಯರ್, ನಾನು ಬೈ ಮಾಡಿದ ತಕ್ಷಣವೇ ಮಾರ್ಕೆಟ್ ಮೇಲೆ ಹೋಗುತ್ತೆ ಅಂತ ಅನ್ಕೊತೀವಿ. 2 ದಿನ ಆದಮೇಲೆ ಮಾರ್ಕೆಟ್ ತೋರಿಸುತ್ತೆ ಅದು ಏನು ಅಂತೇಳಿ, ಅದರೊಂದು ಕರಾಳ ಮುಖ ತೋರಿಸುತ್ತೆ. ಸೊ ಅದಕ್ಕೆ we should be ready. ಯಾಕಂದರೆ ಅಣ್ಣವ್ರು ಯಾವಾಗಲೂ ಹೇಳ್ತಾರಲ್ರಿ, ನಾವು ಬಯಸಿದಂತೆ ಬಾಳಲ್ಲಿ ಏನು ನಡೆಯೋದು. ಸೊ ನಾವು ಅದಕ್ಕೆ ರೆಡಿಯಾಗಿರಬೇಕು. ಸೊ ಈಗ ನಾವು ಹಿಂಗೆ ಅಂದ್ಕೊಂಡಿದ್ದೀವಿ, ಹಿಂಗೆ ಹೋಗಲಿಲ್ಲ ಅಂದರೆ ಏನು ಮಾಡ್ಬೋದು, ಹಾಂ ಓಕೆ ಇದು ರೆಡಿ ಇದೆ, ಹಿಂಗೆ ಹೋಗಿಲ್ಲ ಅಂದರೆ ಇಲ್ಲಿಂದ ದುಡ್ಡು ಬರುತ್ತೆ, ಈ ಕಡೆಯಿಂದ ಬರುತ್ತೆ. ಸೊ ಈ ಥರ hedging ಮಾಡ್ಕೊಂಡು ಮಾಡ್ಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ತುಂಬ ಚೆನ್ನಾಗಿ ಹೇಳಿದ್ರಿ ಸರ್ ದಯಾನಂದ್ ಸರ್.
ಸೊ ಈ 5 ಪಾಯಿಂಟ್ ಭಾಳ ಇಂಪಾರ್ಟೆಂಟ್ ಸರ್.
Okay okay
ಈ 5 ಪಾಯಿಂಟ್ ನೋಡ್ಕೊಳ್ಳಿ. ಒನ್ಸ್ ಅಗೇನ್ ಈ 5 ಪಾಯಿಂಟ್ ಯಾವುದು ಅಂದರೆ, ಫಸ್ಟು ಪ್ರೀಮಿಯಂ ಬೇಸ್ ಸ್ಟಡಿ ಮಾಡ್ತಕ್ಕಂಥದ್ದು, ಎರಡನೇದು ಚೇಂಜ್ ಇನ್ ಓಪನ್ ಇಂಟ್ರೆಸ್ಟ್ ನೋಡ್ತಕ್ಕಂಥದ್ದು, ಮೂರನೇದು ಅಡ್ವಾನ್ಸ್ ಡಿಕ್ಲೈನ್ ರೇಷಿಯೋ ನೋಡ್ತಕ್ಕಂಥದ್ದು, ನಾಲ್ಕನೇದು ಇಂಡಿಯಾ ವಿಕ್ಸ್ನ ನೋಡ್ತಕ್ಕಂಥದ್ದು, ಐದನೇದು ಗ್ಲೋಬಲ್ ಸೆಂಟಿಮೆಂಟ್ಸ್ ಮತ್ತು ಯಾವ್ದಾದ್ರು ಇವೆಂಟ್ಸ್ಗಳು, ಎಲೆಕ್ಷನ್ನು, ಈ ಥರದ್ದು ಏನಾದರೂ ಬಜೆಟ್ಟು, ಈ ಥರದ್ದು ಏನಾದರೂ ಒಂದು ಇವೆಂಟ್ಸ್ಗಳಿದಾವೆ, ಇವೆಲ್ಲವೂ ಇಟ್ಕೋಬೇಕು ಸರ್.
okay okay
ಇದೆಲ್ಲ ಇಟ್ಕೊಂಡು ಮತ್ತೆ ನೇಕೆಡ್ ಟ್ರೇಡ್ ಮಾಡೋದಲ್ಲ, ಸುಮ್ಮನೆ ಕಾಲ್ ಬೈ ಸುಮ್ಮನೆ ಪುಟ್ ಬೈ ಅಲ್ಲ, ಇದ್ರ ಜೊತೆಗೆ ಮತ್ತೆ ಹೆಡ್ಜಿಂಗ್ ಮಾಡೋ ಅಂಥದ್ದು ಮಾಡ್ಕೊಂಡು ಮಾಡಿದ್ರೆ ಉಳಿತೀವಿ ಅಂತ ನಾನು ಅನ್ಸುತ್ತೆ ಸರ್. ಅಷ್ಟು ಮಟ್ಟಿಗೆ ಸ್ವಲ್ಪ ಉಳಿಬೋದೇನೋ, ಇಲ್ಲ ಅಂದರೆ ಚಾನ್ಸೇ ಇಲ್ಲ ಸರ್, ಇಲ್ಲಿ ಉಳಿಯೋಕ್ಕೆ ಚಾನ್ಸೇ ಇಲ್ಲ ಇಲ್ಲಿ.
ಸೊ ಅದ್ರ ಸಲುವಾಗಿ 97% ಜನ ಲಾಸ್ ಮಾಡ್ಕೋತಾರಲ್ಲ ಸರ್, ಇದೇನು ಮಾಡ್ದೆ.
ಕಳ್ಕೊತಾರೆ ಸರ್, ಹೌದು ಸರ್. ಬಟ್ ನಾವು ಇನ್ನೊಂದು ಅರ್ಥ ಮಾಡ್ಕೋಬೇಕು ಸರ್, 97% ಜನ ಕಳ್ಕೊಂಡ್ರೆ ದುಡ್ಡು ಮಾಡೋದು 3% ಜನ. ಆ ದುಡ್ಡು 3% ಜನ ಎಷ್ಟು ಮಾಡ್ತಾರೆ ಅಂದರೆ 97% ಜನ ಬಂದು ಇವ್ರು 3%ನವ್ರಿಗೆ ಕೊಟ್ಟು ಹೋಗ್ತಾರೆ.
ಓಹೋ,
ಇವ್ರು ಅಷ್ಟು ರಿಚ್ ಆಗ್ತಾ ಹೋಗ್ತಾರೆ ಇಲ್ಲಿ. ಸೊ ಅಷ್ಟು ಜನ ಏನಿರಲ್ಲ, ನಾವೆಲ್ಲ ಫಸ್ಟ್ ಒಂದು ಸ್ವಲ್ಪ ಈಗೋ ಬಿಡಬೇಕಾಗ್ತದೆ ಸರ್. ನನ್ನ ಪ್ರಕಾರ ನನಗೆ ಯಾರಾದರೂ ಈಗ ನನಗೆ ಒಂದು ಏನಾರು ಹೇಳ್ಕೊಡ್ತೀನಿ ಬನ್ನಿರಿ ಅಂದರೆ ಬೇಕಿದ್ರೆ ಡೆಫಿನೆಟ್ಲಿ ಕೆಳಗಡೆ ಕೂತ್ಕೊಂಡು ಕಲ್ತ್ಕೊಂಬರ್ತೀನಿ. ಯಾಕಂದರೆ ಅದು ಆ ಥರ ಬರಬೇಕು ಅಂತ ನಾನು ಹೇಳೋದು. ಯಾಕಂದರೆ ಇಲ್ಲ ನನಗೆಲ್ಲ ಗೊತ್ತು, ನಾನು ಇಷ್ಟೊಂದು ಡಿಗ್ರಿ ಓದಿದ್ದೀನಿ ಹಂಗೆ ಹಿಂಗೆ ಅಂದರೆ ಎಲ್ಲ ನಡೆಯಲ್ಲ ಸರ್.
ಮಾರ್ಕೆಟೇ ಕಲಿಸುತ್ತೆ.
ಕಲಿಸುತ್ತೆ ಸರ್. ಒಂದು ಕಳ್ಕೊಂಡು ಕಲಿಬೇಕು, ಇಲ್ಲ ಕಲ್ತವ್ರ ಹತ್ರ ಇಲ್ಲ ಗಳಿಸೋರ ಹತ್ರ ಕಲಿಬೇಕು ಸರ್. ಎರಡೇ point.
So thank you very much Dayanand sir, ತುಂಬ ಚೆನ್ನಾಗಿ ಸರ್ ಹೇಳಿದರು. ದಯವಿಟ್ಟು ಈ ಎಪಿಸೋಡ್ನ ಎರಡೆರಡು ಸಲ ನೋಡಿ ಅಂತ ನನಗನ್ಸುತ್ತೆ. Especially commoner like me, stock ಮಾರ್ಕೆಟನ್ನು ತುಂಬ ದೂರದಿಂದ ನೋಡೋಂಥವ್ರು ಎಲ್ಲ ಎಪಿಸೋಡ್ಗಳನ್ನ ನೀವು ಎರಡೆರಡು ಸಲ ನೋಡಿ, ಆಮೇಲೆ ಅವ್ರ ವಿಡಿಯೋಗಳನ್ನೂ ಕೂಡ ನೋಡಿ, ಆಮೇಲೆ ಅವ್ರ ಹತ್ರ ಹೋಗಿ ಕಲಿತ್ರೆ ನಿಮಗೆ ಇನ್ನೂ ಜಾಸ್ತಿ ಲಾಭ ಮಾಡ್ಬೋದು. ನೀವು ಲಾಸ್ ಅಂತೂ ಖಂಡಿತ ಮಾಡ್ಕೊಳ್ಳೋಕ್ಕೆ ಆಗದೇ ಇರುವಂಥ ಒಂದು ಪರಿಸ್ಥಿತಿನ ಕ್ರಿಯೇಟ್ ಮಾಡ್ಕೋಬೋದು. ಲಾಸ್ ಮಾಡಿಕೊಂಡ್ರೆ ಹೆಂಗೆ ಅಂದರೆ ನಾವು ಸಹಿಸ್ಕೊಳ್ಳುವಂಥ ಲಾಸ್.
ನಮಗೆ ಮೊದಲೇ ಗೊತ್ತಿರ್ಬೇಕು, ಇಷ್ಟಾದರೆ ಇಷ್ಟು ಹೋಗುತ್ತಪ್ಪ, ಎಸ್ ಹೋಗಲಿ ಅಂತ.
Thank you sir, ನಮ್ಮ ಜೊತೆ ಮಾತಾಡಿದ್ದಕ್ಕೆ thanks a lot.
Thank you so much sir, thank you so much.
So ಸ್ನೇಹಿತರೆ, ನೀವು CA Dayanand Bongale stock market training ಇನ್ಸ್ಟಿಟ್ಯೂಟ್ಗೆ ಹೋಗಬೇಕು ಅಂದರೆ ಅವ್ರ ಫೋನ್ ನಂಬರು ಮೇಲ್ ಐಡಿಯಲ್ಲಿದೆ, ದಯವಿಟ್ಟು ಅವ್ರನ್ನ ಕಾಲ್ ಮಾಡಿ. ಸಂಡೇ ಭಾನುವಾರ ಆಫ್ಟರ್ನೂನ್ ನೀವು ಹೋದರೆ ಒಂದು ಫ್ರೀ ಟ್ರೈನಿಂಗ್ ಸೆಷನ್, ಫ್ರೀ ಒಂದು ಸೆಷನ್ ಇರುತ್ತೆ, ಕೌನ್ಸಿಲಿಂಗ್ ಸೆಷನ್ ಥರ. ಆ ಸೆಷನಲ್ಲೋ ಅಥವಾ ಅವ್ರ ಕ್ಲಾಸಲ್ಲೋ ಒಂದು ಅರ್ಧ ಮುಕ್ಕಾಲು ಗಂಟೆ ಕೂತ್ಕೊಂಡು ನೀವು ನೋಡಿಕೊಂಡು ಆಮೇಲೆ ನೆಕ್ಸ್ಟ್ ವೀಕಿಗೆ ನೀವು ಬೇಕಾದರೆ ಅಟೆಂಡ್ ಆಗಬಹುದು ಅಥವಾ ನೀವು ಅಡ್ಮಿಷನ್ ತೊಗೋಬೋದು ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಏನೇ ಪ್ರಶ್ನೆಗಳಿದ್ದರೂ ಅನುಮಾನಗಳಿದ್ದರೂ ಕೂಡ, ಅಥವಾ ನಿಮಗೆ ಇಲ್ಲ ಇದು ಹೆಂಗೆ ಅಂತ ನಿಮಗೇನಾದರೂ ಇದ್ದರೆ ಕೂಡ ನೀವು ದಯವಿಟ್ಟು ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮುಂದೆ ಮತ್ತೊಂದಿನ ಈ ನಿಮ್ಮ ಪ್ರಶ್ನೆಗಳನ್ನ ಇಟ್ಕೊಂಡೇ ನಾವು ದಯಾನಂದ್ ಸರ್ ಜೊತೆ ಮಾತಾಡ್ತೀವಿ, ನಿಮ್ಮ ಪ್ರಶ್ನೆಗಳು ಉತ್ತರ ಕೊಡ್ತೀವಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಮಹಾಮನಿ ಕಾರ್ಯಕ್ರಮ. ನಮಸ್ಕಾರ.
Stock ಮಾರ್ಕೆಟ್ನಲ್ಲಿ ಸಕ್ಸಸ್ಫುಲ್ ಟ್ರೇಡರ್ ಹಾಗೂ ಇನ್ವೆಸ್ಟರ್ ಆಗಬೇಕು ಅಂತ ನಿಮಗೂ ಅನಿಸ್ತಾ ಇದೆನಾ? ಸ್ಟಾಕ್ ಮಾರ್ಕೆಟಿನ ಸಪ್ತಸ್ವರಗಳ ಬಗ್ಗೆ ತಿಳ್ಕೋಬೇಕೆ ಅಥವಾ hedging ಕಲಿಬೇಕು ಅಂತ ಇದೆ, ಈ ಕೆಳಕಂಡ ನಂಬರ್ಗೆ ಕಾಲ್ ಮಾಡಿ ಹಾಗೂ ರಿಸರ್ವ್ ಮಾಡ್ಕೊಳ್ಳಿ. Thank you.